ಇತ್ತ ಕೇಳರಿ ತಾಯಿ ಕೊಂತ್ಯವಗ. ಮುಂಜಾನೆ ವೇಳೆ ಸೇವಾ ಮಾಡತಿದ್ಳು ಎದ್ದು ಬೇಗ ಬೆಳಗ.
ಹೌದ್.
ಏಸವ ಮಕ್ಕಳ ಊಟಕ್ಕ ಬೇಕು ಭೂತಾಳ ಸಿದ್ದಾಗ.
ಕುಂದಲದರಳ ಹೊಳಿತಿತ್ತ ಕೇಳಾರಿ ಕೊರಳಾಗ ಜಗ ಜಗ.
ಏನಲ್ವರು ನಿಗ್ಯಾನಿ ಮಕ್ಕಳ ಪ್ರೀತಿಲೆ ಇದ್ದಾರ ಮನೆಯಾಗ, ಆ ಇದ್ದಾರ ಮನೆಯಾಗ. ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಲು ಜಗದಾಗ. ಕೂಡಿದ ಸಬದಾಗ ಹಾಡಿ ಹೇಳುವೆ ಕೊಂತವನ ಕತೆ ಭಾಗ.
ಭಕ್ತಿಯ ದೇದ ದೊಡದಾಳ ಕೊಂತವ ಮುಮ್ಮೆಟ್ಟ ಗುಡದಾಗ. ಭಕ್ತಿಯ ದೇದ ದೊಡದಾಳ ಕೊಂತವ ಮುಮ್ಮೆಟ್ಟ ಗುಡದಾಗ. ಹಗಲು ಎರಳು ಮಾವನ ಸೇವಾ ಮಾಡ್ಯಾಳ ಮನದಾಗ, ಮಾಡ್ಯಾಳ ಮನದಾಗ. ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾಗ್ಲು ಜಗದಾಗ. ಕೋಡೆದ ಸಬದಾಗ ಆಡೆ ಹೇಳುವೆ ಕೊಂಚವನ ಕತಿ ಭಾಗ.
ಏ ಬೆಳಗಿನ ಯಾಳೆಕ ಬೇಗ ಎಳ್ಳತ್ತಿದ್ರು ಬೀವರಿಗೆ ಊರಾಗ. ಎದ್ದ ಕೂಡಲೇ ಬಿಳಿಜ್ವಾಳ ಬೇಸುವ ಕಾಯಕದೊಳಗ.
ತೊಳಗ.
ಏಸವ ಮಕ್ಕಳ ಊಟಕ್ಕ ಬೇಕು ಭೂತಾಳಿಸಿದಾಗ.
ಸವ ಒಕ್ಕಲ ಊಟಕ್ಕ ಬೇಕು ಭೂತಾಳ ಸಿದ್ದಾಗ.
ಏ ಸಿದ್ಧರ ಸೇವಕ
ಸುತ್ತಾಗಿ ದುಡದಾನ
ಧರ್ಮರ ಮನೆಯಾಗ, ಆ ಧರ್ಮರ ಮನೆಯಾಗ. ಏ ಪಲ್ಲಕ್ಕಿ ಪದವಿ ಪಡೆದು ತಾಯಿ
ದೇವರಾದಲು ಜಗದಾಗ.
ಕೂಡಿದ ಸಬದಾಗ ಹಾಡಿ ಹೇಳುವೆ ಕೊಂಚವನ ಕತೆ ಭಾಗ.
ಭಕ್ತಿಯ ಎಟ್ಟೋ ಕೊಂಚವ ಬೊಮ್ಮೆಟ್ಟ ಗುಡದಾಗ. ಭಕ್ತಿ ಎಟ್ಟೋ ದೊಡದಾಳ ಕೊಂಚವ ಬೊಮ್ಮೆಟ್ಟ ಗುಡದ. ಹಗಲು ಎರಳು ಮಾವನ ಸೇವಾ
ಮಾಡ್ಯಾಳು ಮನದಾಗ, ಮಾಡ್ಯಾಳು ಮನದಾಗ.
ಪಲ್ಲಕ್ಕೆ ಪದವೇ ಪಡೆದು ತಾಯಿ
ದೇವರಾಳು ಜಗದಾಗ.
ಓಡೇದ ಸಬದಾಗ ಆಡೆ ಏಳುವೆ.
ಕೊಂಚವನ ಕತಿ ಭಾಗ.
ಏ ಸತ್ಯ ಧರ್ಮರು ಕಿಲ್ಲಾರ ವೈದರು
ಕಾರೋಣಿ ಹಬ್ಬದಾಗ.
ಕಿಲ್ಲಾರ ಮೈಯ ತೊಳಿಲಾಕ ಹತ್ಯಾರು
ಒಯ್ದ ಬೋರಿ ಹಳ್ಳದಾಗ.
ಏ ಬಿಳಿಯನಿಸಿದ್ದ ಕರಿಯರದ ಗುಂಡ ಹರ್ಸ್ಯಾನೋ ಮ್ಯಾಗ.
ಬಿಳಿಯನ್ನಿಸಿದ್ದ ಕರಿಹರದ ಗುಂಡ ಹರ್ಷಾನೋ ಮ್ಯಾಗ.
ಏ ಹಿರಿಯನ ಗೌಡಿಕಿ ಕಿರಿಯವಗಾದಿತ್ತು
ಕೇಳರಿ ಕತಿ ಭಾಗ, ಕೇಳರಿ ಕತಿ ಭಾಗ.
ಆ ಏ ಪಲ್ಲಕ್ಕಿ ಪದವಿ
ಪಡೆದು ತಾಯಿ ದೇವರಾದ್ರು ಜಗದಾಗ.
ಕೂಡಿದ ಸಬದಾಗ ಹಾಡಿ ಹೇಳುವೆ ಕೊಂತೆವನ ಕತೆ ಭಾಗ.
ಭಕ್ತಿ ಎಟ್ಟೋ ದೊಡದಾಳ ಕೊಂಚವ ಬೊಮ್ಮೆಟ್ಟ ಗುಡದಾಗ. ಭಕ್ತಿ ಎಟ್ಟೋ ದೊಡದಾಳ ಕೊಂಚವ ಬೊಮ್ಮೆಟ್ಟ ಗುಡದಾಗ.
ಏ ಏ ಏ ಏ
ಹಗಲು ಎರಳು ಮಾವನ ಸೇವಾ
ಮಾಡ್ಯಾಳು ಮನದಾಗ, ಎಳು ಮನದಾಗ.
ಪಲ್ಲಕ್ಕೆ ಪದವೇ ಪಡೆದು
ತಾಯಿ ದೇವರಾಳು ಜಗದಾಗ. ಕೋಡೆದ ಸಬದಾಗ ಹಾಡೆ ಹೇಳುವೆ ಕೊಂಚವನ ಕತಿ ಭಾಗ.
ಏ ಆರೋತಿ ಬೆಳಗುವ ಸಲುವಾಗಿ ಜಗಳ ಹತ್ಯದ ಮನೆಯಾಗ.
ಕಾರೋಣಿ ಕರೆದಿನ ಕೊಂತೆವ್ವ ತಾಯಿ ಹೋಗ್ಯಾಳ ತವರಿಗ. ಆಹಾ.
ಏ ಮನೆಗೆ ಬಂದ ಮಗಳಿಗೆ ಗೌಡ ಹಾಕ್ಯಾನೋ ಹೊರಗ.
ಮನೆಗೆ ಬಂದ ಮಗಳಿಗೆ ಗೌಡ ಹಾಕ್ಯಾನೋ ಹೊರಗ.
ಏ ಸಿದ್ಗೊಂಡ ಗೌಡ
ಮಗಳಿಗೆ ನೂಕಿ ಸೇರ್ಸ್ಕೊಂಡು ಕಾಳಾಗ, ಸೇರ್ಸ್ಕೊಂಡು ಕಾಳಾಗ.
ಆ ಪಲ್ಲಕ್ಕಿ ಪದವಿ
ಪಡೆದು ತಾಯಿ ದೇವರಾದ್ಲು ಜಗದಾಗ. ಕೂಡಿದ ಸಬದ ಹಾಡಿ ಹೇಳುವೆ ಕೊಂತವನ ಕತೆ ಭಾಗ.
ಭಕ್ತಿ ಎಟ್ಟೋ ದೊಡದಾಳ ಕೊಂಚವ ಬೊಮ್ಮೆಟ್ಟ ಗುಡದಾಗ.
ಮತ್ತೆ ಎಷ್ಟೋ ದೊಡ್ಡದಾಳ ಕೊಂಚವ ಮೊಮ್ಮೆಟ್ಟ ಗುಡದಾಗ ಅಗಲ ಎರಳು ಮಾವನ ಸೇವಾ
ಮಾಡ್ಯಾಳು ಮನದಾಗ, ಮಾಡ್ಯಾಳು ಮನದಾಗ, ಪಲ್ಲಕ್ಕಿ ಪದವೇ ಪಡೆದ ತಾಯಿ ಜಗದಾಗ.
ದೇವರಾದ್ರು
ಕೋಡೆ
ಸಬದಾಗ ಆಡೆ ಏಳುವೆ
ಕೊಂತವನ ಕತೆ ಭಾಗ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಅದೇ ಮನಗಂಡ ಹುರುಪೀಲೆ.
ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿ ಹಾಕಿದರ ಪೀಲೆ.
ಏ
ಒಲ್ಯಾಗಿ ಬರನ ವಾರ್ನಿಂಗ ಮಾಡಿಸಿ ಊರು ಮಂದಿ ತರ್ಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದ ಕೋದೊಗದಿ ಕುರ್ಪೀಲೆ.
ಏ ಇಷ್ಟೆಲ್ಲಾದ ಮೇಲೆ ನೀ ಯಾವಕ್ಕಿ ಹೋಗ
ಗೊತ್ತಿಲ್ಲ ನನಗ.
ಏ ಸೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ
ಇರು ನೀನು ಚಂದಂಗ.
ಏ
ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ. ಸುಮ್ಮ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ವಾದರ ಕಟ್ಟಿ ಕಟ್ಟಿ ಬಡಿತಾರ.
ಪಟ್ಟ ಮನೆಗೆ ಹೋಗಿ
ನೆಟ್ಟಗ ಮಾಡೋಗ ಸಂಸಾರ.
ಮತ್ತೆ ಎಷ್ಟೋ ದೊಡ್ಡದಾಳ ಕೊಂಚವ ಮೊಮ್ಮೆಟ್ಟ ಗುಡದಾಗ. ಮತ್ತೆ ಎಷ್ಟೋ ದೊಡ್ಡದಾಳ ಕೊಂಚವ ಮೊಮ್ಮೆಟ್ಟ ಗುಡದಾಗ. ಅಗಲ ಎರಳು
ಮೋಹನ ದೇವ ಮಾಡ್ಯಾಳು ಮನದಾಗ, ಮಾಡ್ಯಾಳು ಮನದಾಗ.
ಪಲ್ಲಕ್ಕಿ ಪದವ ಪಡೆದು ತಾಯಿ ದೇವರಾದ್ರು ಜಗದಾಗ. ಕೋಡಿದ ಸಬದಾಗ ಆಡೆ
ಹೇಳುವೆ ಕೊಂತವನ ಕತೆ ಭಾಗ.
ಏ ತಾಯಿ ಕೊಂತವ ಮನಸ್ಸಿಗೆ ತಾಪಾಗಿ
ಮರಿಗಾಳು ಮನದಾಗ. ಎಂತ ಯಾಳೆ ತಂದು ಭಗವಂತ ನನ್ನ ಬದುಕಿನ್ಯಾಗ.
ಏ ಕೊಂತೆವ ತಾಯಿ ಶ್ರಾಪ ಕೊಟ್ಟಳು ತಮ್ಮ ತಂದಿಗ.
ಕೊಂತವ್ವ ತಾಯಿ ಶ್ರಾಪ ಕೊಟ್ಟಳು ತಮ್ಮ ತಂದಿಗ.
ಏ ಕುರ್ಬಾನ ಗೌಡಿಗೆ
ಹಾಳಾಗಿ ಹೋಗಲಂದ್ರು ಸಿದಗೊಂಡ ಗೌಡಾಗ, ಆ ಸಿದಗೊಂಡ ಗೌಡಾಗ.
ಏ
ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾದ್ರು ಜಗದಾಗ. ಕೂಡಿದ ಸಬದಾಗ ಹಾಡಿ ಹೇಳುವೆ ಕೊಂತವನ ಕತೆ ಭಾಗ.
ಮತ್ತೆ ಎಷ್ಟೋ ದೊಡ್ಡದಾಳ ಕೊಂಚವ ಮೊಮ್ಮೆಟ್ಟ ಗುಡದಾಗ.
ಭಕ್ತಿ ಎಷ್ಟೋ ದೊಡ್ಡದಾಳ ಕೊಂಚವ ಮೊಮ್ಮೆಟ ಗುಡದಾಗ
ಹಗಲು ಎರಳು ಮಾವನ ಸೇವ ಮಾಡ್ಯಾಳು ಮನದಾಗ, ಮಾಡ್ಯಾಳು ಮನದಾಗ.
ಪಲ್ಲಕ್ಕಿ ಪದವೇ ಪಡೆದು ತಾಯಿ ದೇವರಾದಳು ಜಗದಾಗ.
ಕೂಡಿದ ಸಬದಾಗ ಆಡೆ ಹೇಳುವೆ ಕೊಂತವನ ಕತೆ ಭಾಗ.
ಏ ಮಣಿ ಬೆಟ್ಟ ಕೊಂತೆವ್ವ ಸಾಗಿ ಬಂದಳು
ಬಟ್ಟ ಬೈಲಿನ್ಯಾಗ,
ಎಂಬ ಜಾಗ ನೋಡಿ ವಸ್ತಿ ಹೊಡೆದಳು
ಕಾತಾರ ಕಂಟ್ಯಾಗ.
ಏ ಬಿಳಿಯ ವಸ್ತ್ರ ಮೈ ಮ್ಯಾಲ ಉಟ್ಟು ದೇವರಾದಳು ಜಗದಾಗ.
ಬಿಳಿಯ ವಸ್ತ್ರ ಮೈ ಮ್ಯಾಲ ಉಟ್ಟು ದೇವರಾದ್ರು ಜಗದಾಗ.
ಏ ಪಲ್ಲಕ್ಕಿ ಪದವಿ ಪಡ್ಕೊಂಡು ಕೀರ್ತಿ ಉಳಿಸ್ಯಾಳ ಜಗದಾಗ,
ನನ್ನವ್ವ ಉಳಿಸ್ಯಾಳ ಜಗದಾಗ.
ಏ ಪಲ್ಲಕ್ಕಿ
ಪದವಿ ಪಡೆದು ತಾಯಿ ದೇವರಾದ್ರು ಜಗದಾಗ.
ಕೂಡಿದ ಸಬದಾಗ ಹಾಡಿ ಹೇಳುವೆ
ಕೊಂತವನ ಕತೆ ಭಾಗ.
ಭಕ್ತಿ ಎಷ್ಟೋ ದೊಡ್ಡದಾಳ ಕೊಂಚವ ಮೊಮ್ಮೆಟ ಗುಡದಾಗ. ಭಕ್ತಿ ಎಷ್ಟೋ ದೊಡ್ಡದಾಳ ಕೊಂಚವ ಮೊಮ್ಮೆಟ ಗುಡದಾಗ.
ಹಗಲು ಎರಳು ಮಾವನ ಸೇವಾ ಮಾಡ್ಯಾಳು ಮನದಾಗ, ಮಾಡ್ಯಾಳು ಮನದಾಗ.
ಪಲ್ಲಕ್ಕಿ ಪದವೇ ಪಡೆದು ತಾಯಿ ದೇವರಾದ್ರು ಜಗದಾಗ.
ಕೂಡಿದ ಸಬದಾಗ ಆಡೆ ಹೇಳುವೆ ಕೊಂತವನ ಕತೆ ಭಾಗ.
ಏ ರಾಯಬಾಗ
ತಾಲೂಕ ಹಾಲಶಿರಗೂರ ಹೆಸರಾಯ್ತು ಜಗದಾಗ. ತಾಯಿ ಲಕ್ಷ್ಮೀ ದೇವಿ ಬಂದ ನೆನದಳು ಎಂಬುಳ ಜಾಗದಾಗ.
ಏ
ರಾಯಬಾಗ ತಾಲೂಕ ಶಿರಗೂರ ಊರ ಹೆಸರಾಯ್ತು ಜಗದಾಗ. ತಂದೆ ಹಾಲ ಸಿದ್ಧ ಬಂದ ನೆನದನು ಎಂಬುಳ ಜಾಗದಾಗ.
ಏ ಹನುಮಂತ ಮಾಸ್ತರನ ಪದಗಳು ಕೇಳಿದ್ರ ಹುಲಿ ಹೊಡೆದಂಗೋ ಗುಡುಗ.
ಹನುಮಂತ ಮಾಸ್ತರನ ಪದಗಳು ಕೇಳಿರ ಹುಲಿ ಹೊಡೆದಂಗೋ ಗುಡ್ಗ.
ಏ ಹತ್ತ ಹುಡುಗರು
ಹಾಡಿ ಬರ್ತೇವೋ ಸುತ್ತ ನಾಡಿನ್ಯಾಗ, ಸಿದ್ಧರ ಸೇವಾ ಮನದಾಗ.
ಏ ಪಲ್ಲಕ್ಕಿ
ಪದವಿ ಪಡೆದು ತಾಯಿ ದೇವರಾದೋ ಜಗದಾಗ. ಕೂಡಿದ ಸಬದಾಗ ಹಾಡಿ ಕೊಂತವನ ಕತಿ ಭಾಗ.
ಹೇಳುವೆ
ಭಕ್ತಿ ಎಷ್ಟೋ ದೊಡ್ಡದಾಳ ಕೊಂಚವ ಮೊಮ್ಮೆಟ ಗುಡದಾಗ. ಭಕ್ತಿ ಎಷ್ಟೋ ದೊಡ್ಡದಾಳ ಕೊಂಚವ ಮೆಟ್ಟಗೊಡದಾಗ ಹಗಲು ಎರಡು ಮಾವನ ದೇವ
ಮಾಡ್ಯಾಳು ಮನದಾಗ, ಮಾಡ್ಯಾಳು ಮನದಾಗ.
ಪಲ್ಲಕ್ಕೆ ಪದವೇ ಪಡೆದು
ತಾಯೇ ದೇವರಾದ ಜಗದಾಗ.
ಕೂಡಿದ ಸಬದಾಗ ಆಡಿ ಹೇಳುವೆ
ಕೊಂತವನ್ನ ಕತೆ ಭಾಗ.
ಏ ರಾಯಬಾಗ ತಾಲೂಕ ಕೆಮಲಾಪುರ ಹೆಸರಾಯ್ತು ಜಗದಾಗ.
ಎಂಬ ಜಾಗದ ಬಂದ ನೆನದನು ಇಂಬಳ ಜಾಗದಾಗ.
ಏ
ರಾಯಬಾಗ ತಾಲೂಕ ಕೆಂಬಲಾಪುರ ಹೆಸರಾಯ್ತು ಜಗದಾಗ. ಆರ್ಯಾನ ಸಿದ್ಧ ಬಂದ ನೆನದನು ಇಂಬಳ ಜಾಗದಾಗ.
ಏ ಹನುಮಂತ ಮಾಸ್ತರನ ಪದಗಳು ಕೇಳಿದ್ರ ಹುಲಿ ಹೊಡೆದಂಗೋ ಗುಡಿಗ.
ಸಿರಗೂರ ಮಾಸ್ತರನ ಪದಗಳು ಕೇಳಿರ ಹುಲಿ ಹೊಡೆದಂಗೋ ಗುಡಿಗ.
ಏ ಹತ್ತ ಹುಡುಗರು ಹಾಡಿ ಬರುತ್ತೇವೋ ಸುತ್ತ ನಾಡಿನಾಗ, ಸಿದ್ಧರ ಸೇವಾ ಮನದಾಗ.
ಆಹಾ.
ಏ ಪಲ್ಲಕ್ಕಿ ಪದವಿ ಪಡೆದು ತಾಯಿ ದೇವರಾದೋ ಜಗದಾಗ. ಕೂಡಿದ ಸಬದಾಗ ಹಾಡಿ ಹೇಳುವೆ
ಕೊಂತವನ ಕತೆ ಭಾಗ.
ದೊಡ್ಡದಾಳ ಗೊಂದವ ಮೊಮೆಂಟ ಕೊಡದಾಗ. ಮತ್ತೆ ಎಷ್ಟೋ ದೊಡ್ಡದಾಳ ಗೊಂದವ ಮೊಮೆಂಟ ಕೊಡದಾಗ.
ಎರಡು ಮಾವನ ದೇವ ಮಾಡ್ಯಾಳು ಮನದಾಗ, ಮಾಡ್ಯಾಳು ಮನದಾಗ. ಪಲ್ಲಕ್ಕೆ ಪದವೇ ಪಡೆದು ತಾಯಿ ದೇವರಾದ ಜಗದಾಗ. ಕೂಡಿದ ಸಬದಾಗ ಹಾಡೆ ಹೇಳುವೆ ಕೊಂತವನ ಕತೆ ಭಾಗ. ಕೊಡ್ರಿ ಮೈಕಲ್ಲಿ.